ರಾಮನಗರದಲ್ಲಿ ನಮ್ಮ ನೂತನ ಸಂಸದರಾಗಿ ಡಾಕ್ಟರ್ CN Manjunath ಅವರು ಆಯ್ಕೆ ಆದಮೇಲೆ ಬಹಳ ಕ್ರಿಯಾಶೀಲವಾಗಿ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಒಬ್ಬ ಸಂಸದರಾಗಿ ಸೆಂಟ್ರಲ್ ಗೌರ್ಮೆಂಟ್ನ 10 ಹಲವಾರು ಯೋಜನೆಗಳನ್ನು ತರುವುದರಲ್ಲಿ ಅವರು ಉತ್ಸುಕದ ಕೆಲಸ ಮಾಡ್ತಾ ಇದ್ದಾರೆ. ಜೊತೆಗೆ ಈ ಜಿಲ್ಲೆಯ ಜನಸಾಮಾನ್ಯರಿಗೆ ಸಿಗಬೇಕು ಸಂಸದರು ಅನ್ನೋ ದೃಷ್ಟಿಯಿಂದ ಅವರು ಇವತ್ತು ಕಚೇರಿಯನ್ನು ತೆರೆದಿದ್ದಾರೆ. ಹಾಗಾಗಿ ನಾನು ಬಂದು ಅವರಿಗೆ ಶುಭವನ್ನು ಹಾರೈಸಿ ಮುಂದಿನ ದಿನಗಳಲ್ಲಿ ಅವರು ಜನಸ್ನೇಹಿಯಾಗಿ ಜನಸಾಮಾನ್ಯರ ಕಷ್ಟ ಸುಖಗಳಿಗೆ ಸ್ಪಂದಿಸತಕ್ಕಂಥ ಕೆಲಸವನ್ನ ಸಂಸದ ಜೊತೆಯಲ್ಲಿ ನಾವು ನಮ್ಮ ಎಲ್ಲ ಪ್ರಮುಖರು, ಎಲ್ಲ ನಮ್ಮ ಪಕ್ಷದ ಏನು ಮುಖಂಡರುಗಳಿದ್ದಾರೆ ಅವರಿಗೆಲ್ಲ ಅನುಕೂಲ ಆಗೋ ದೃಷ್ಟಿಯಿಂದ ಒಳ್ಳೆ ಕೆಲಸ ಮಾಡಿದ್ದಾರೆ, ಕಚೇರಿ ಓಪನ್ ಮಾಡಿದ್ದಾರೆ. ಶುಭ ಆಗಲಿ.
ಅವರ ಗೆಲುವಿಗೆ ಸಾಕಷ್ಟು ಶ್ರಮ ಹಾಕಿ ಓಡಾಡಿದ್ರಿ, ಜವಾಬ್ದಾರಿ ತಗೊಂಡು ಕ್ಷೇತ್ರದಲ್ಲಿ ಕಾರ್ಯನಿರ್ವಹಿಸಿದ್ರಿ. ಈಗ ಉಪಚುನಾವಣೆ ಬರ್ತಾ ಇದೆ, ಅವರಿಂದ ಯಾವ ರೀತಿ ನಿರೀಕ್ಷೆ ಇದೆ ಸರ್?
ಇಲ್ಲ, ಡಾಕ್ಟರ್ CN Manjunath ಅವರು ನನ್ನ ಪರ ಇದ್ದಾರೆ. ಅವರ ದಂಪತಿಗಳ ಸಮೇತ ನನಗೆ ಆಶೀರ್ವಾದ ಮಾಡಿದ್ದಾರೆ ಮೊದಲಿಂದನೂ ಕೂಡ. ಅವರ ಧ್ವನಿ ಯಾವಾಗಲೂ ಕೂಡ ನನ್ನ ಜೊತೆಯಲ್ಲಿ ಇರುತ್ತೆ. ಹಾಗಾಗಿ ಅವ್ರ ಬಗ್ಗೆ ನನಗೆ ಗೌರವ ಇದೆ.
ಈ
ಮುನಿರತ್ನ ಅವರು
ನಾನು ಈಗ ಮಾಧ್ಯಮದಲ್ಲಿ ನೋಡಿ ತಿಳ್ಕೊಂಡೆ, ಬೆಳಿಗ್ಗೆ ಮುನಿರತ್ನ ಅವರನ್ನು ಅರೆಸ್ಟ್ ಮಾಡಿದ್ದಾರೆ ಅಂತೇಳಿ ಗೊತ್ತಾಯಿತು. ಅದ್ರ ಬಗ್ಗೆ ನನಗೆ ಸರಿಯಾದಂಥ ವಿಚಾರ ಗೊತ್ತಿಲ್ಲ. ಇದೇನು ರಾಜಕೀಯ ಪ್ರೇರಿತನಾ ಇಲ್ಲ ಅವರು ಯಾವುದೇ ರೀತಿ ಆ ಥರ ಅಪರಾಧ ಮಾಡಿದಾರೋ ಅದ್ರ ಬಗ್ಗೆ ನನಗೆ ಸರಿಯಾದಂಥ ಮಾಹಿತಿ ಇಲ್ಲ. ಇನ್ನೂ ಸ್ವಲ್ಪ ಎಲ್ಲ ತಿಳ್ಕೊಂಡು ಆಮೇಲೆ ನಿಮಗೆ ಪ್ರತಿಕ್ರಿಯಿಸ್ತೀನಿ.
ಸರ್, ಅಂದ್ರೆ ಮುನಿರತ್ನ ಅವರು
ಸರ್, ಎರಡು ಸಮುದಾಯದ ಬಗ್ಗೆ ಮಾತಾಡಿದ್ದಾರೆ, ಮಾತಾಡಿದ್ರೆ ಏನ್ ಹೇಳ್ತೀರಿ?
ಈಗ ಗೊತ್ತಿಲ್ಲ ರೀ, ಮಾತಾಡಿದ್ದಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ಅದು ನಿಜವಾಗಲೂ ಅವರು ಮಾತಾಡಿರ್ತಕ್ಕಂಥ ಆಡಿಯೋನ ಅದು ಕನ್ಫರ್ಮ್ ಆಗಿದೆಯಾ? ಆಮೇಲೆ ಅಲ್ಲಲ್ಲಿ ಇದು ಸುದ್ದಿ ಬರ್ತಾ ಇದೆ. ನಮ್ಮ ನಾಯಕರು ಅಶೋಕ್ ಅವರು ಹೇಳಿದ್ದಾರೆ ಇದೊಂದು ರಾಜಕೀಯ ಪ್ರೇರಿತ ಅಂತೇಳಿ. ಗೊತ್ತಿಲ್ಲ, ಮಾತಾಡಿದ್ರೆ ಏನಾರ ಸಮಾಜ ವಿರೋಧಿ ಮಾತಾಡಿದರೆ ಕಾನೂನು ಕ್ರಮ ಆಗಲೇಬೇಕಾಗತ್ತೆ. ಅದರಲ್ಲೇನು ಯಾವುದೇ ರೀತಿಯ ಮುಲಾಜಿಲ್ಲ. ನೋಡೋಣ ಮುಂದೆ ಏನಾಗುತ್ತೆ ಅಂತೇಳಿ.
ಸರ್, ನೀವು ಸಭೆಗಳನ್ನ ಮಾಡ್ತಾ ಇದ್ದೀರಿ ಚನ್ನಪಟ್ಟಣದ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ, ಯಾವ ರೀತಿ ಜನ ಹೇಳ್ತಾರೆ ಅಭಿಪ್ರಾಯ?
ಈಗ ನಾನೀಗ ನನ್ನ 5 ಜಿಲ್ಲಾ ಪಂಚಾಯಿತಿಯ ಪ್ರಮುಖರ ಸಭೆ ಕರೆದಿದ್ದೆ. ಇವತ್ತು ಬೆಳಗ್ಗೆ ಚನ್ನಪಟ್ಟಣ ಟೌನ್ನ ಪ್ರಮುಖರ ಸಭೆ ಕರೆದಿದ್ದೆ. ಬುಧವಾರದಿಂದ ಹಳ್ಳಿಗಳಿಗೆ ಹೋಗ್ತಾ ಇದ್ದೀವಿ. ಜನಗಳ ಪ್ರತಿಕ್ರಿಯೆ ಚೆನ್ನಾಗಿದೆ. ಒಬ್ಬರು NDA ಅಭ್ಯರ್ಥಿಯಾಗಿ, ಬಿಜೆಪಿ ಮತ್ತು JDSನ ಸಂಯುಕ್ತ ಅಭ್ಯರ್ಥಿಯಾಗಿ ನಾನು ಬರ್ತೀನಿ, ನನಗೆ ಆಶೀರ್ವಾದ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಜನ ಚೆನ್ನಾಗಿ ಪ್ರತಿಕ್ರಿಯಿಸ್ತಾ ಇದ್ದಾರೆ.
ಈಗಾಗಲೇ ಆಪರೇಷನ್ ಹಸ್ತ ಅಂದ್ರೆ ಬಿಜೆಪಿ ಜೆಡಿಎಸ್ ಮುಖಂಡರನ್ನ ಸೆಳೆಯುವಂತ ಕೆಲಸ ಕಾಂಗ್ರೆಸ್ನಿಂದ ಆಗ್ತಾ ಇದೆ. ಅಂದ್ರೆ ನೀವಿನ್ನೂ ಅಭ್ಯರ್ಥಿ ಆಯ್ಕೆ ಡಿಲೇ ಆದ್ರೆ ಅವ್ರ ಅದು ಅನುಕೂಲ ಆಗಲ್ವಾ ಅಂತ?
ಅದೇನು ಆ ಥರ ಏನು ನಮ್ಮ ತಾಲೂಕಲ್ಲಿ ಪರಿಣಾಮ ಬೀರುವುದಿಲ್ಲ. ಬಿಜೆಪಿ JDS ಒಂದಾದರೆ ಅದೊಂದು ದೊಡ್ಡ ಶಕ್ತಿ. ಈ ಸಣ್ಣ ಪುಟ್ಟ ದುಡ್ಡು ಕೊಡ್ತಕ್ಕಂಥದ್ದು, ಈಗ ನಗರಸಭೆ ಸದಸ್ಯರನ್ನ ಸೆಳೆದಿದ್ದಾರೆ ಅಂತ ನೀವು ಹೇಳ್ತಾ ಇದ್ದೀರಿ. ಚನ್ನಪಟ್ಟಣದಲ್ಲಿ JDSನ 15 ಸದಸ್ಯರನ್ನ ಅವರು ತಗೊಂಡಿದ್ದಾರೆ.
ನನಗನ್ಸುತ್ತೆ ಆ ಸದಸ್ಯರು ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಹೋಗಿದ್ರು, ಈಗ ಬಹುಶಃ ನಮ್ಮ ಚುನಾವಣೆಯಲ್ಲಿ ಮಾನಸಿಕವಾಗಿ ನಮ್ಮ ಜೊತೆ ಬರ್ತಾರೆ ಅನ್ನೋ ಒಂದು ವಿಶ್ವಾಸ ಇದೆ. ಈ ಸೆಳೆಯೋದು ಗಿಳಿಯೋದು ಏನಾಗಲ್ಲ, ಇದು ಜನಸಾಮಾನ್ಯರ ಚುನಾವಣೆ. ಪ್ರತಿಯೊಬ್ಬ ಮತದಾರರಿಗೂ ಕೂಡ ಯಾರನ್ನ ಆಯ್ಕೆ ಮಾಡಬೇಕು ಅನ್ನೋ ಒಂದು ಸಾಮಾಜಿಕ ಜವಾಬ್ದಾರಿ ಇರ್ತದೆ, ಜನ ಆಯ್ಕೆ ಮಾಡ್ತಾರೆ.
ಕುಮಾರಸ್ವಾಮಿ ಅವರ ಟಿಕೆಟ್ ವಿಚಾರದಲ್ಲಿ ಸರ್,
ಸರ್, ಈಗ ಒಂದ್ ಕಡೆ ನಿಖಿಲ್ ಅವರು ಸಭೆಗಳು ಮಾಡ್ತಾ ಇದಾರೆ ಬಂದು, ಒಂದ್ ಕಡೆ ನೀವು ಮಾಡ್ತಾ ಇದ್ರಿ ಈಗ ಬುಧವಾರದಿಂದ.
ತಪ್ಪೇನಿಲ್ಲ, ನಿಖಿಲ್ ಅವರು ನಾವು ಗೊಂದಲ ಏನ್ರಿ, ನಾವು ಎರಡು ಪಕ್ಷದವರು ಎರಡು ಪಕ್ಷದ ಕಾರ್ಯಕರ್ತನ ಒಗ್ಗೂಡಿಸೋ ದೃಷ್ಟಿಯಿಂದ ಅವರು ಸಭೆ ಮಾಡಬೇಕು, ನಾವು ಸಭೆ ಮಾಡಬೇಕು.
ಗೊಂದಲ ಅಲ್ವಾ ಸರ್ ಇದು?
ಇದರಲ್ಲಿ ಗೊಂದಲ ಇಲ್ಲವೇ ಇಲ್ಲ. ನಾವಿಬ್ಬರು ಒಟ್ಟಾಗಿ ಸಭೆಗಳು ಮಾಡ್ತಾ ಇರ್ತೀವಿ, ಒಟ್ಟಾಗಿ ಚುನಾವಣೆಗೆ ಹೋಗ್ತೀವಿ.
ಕುಮಾರಸ್ವಾಮಿ ಅವ್ರನ್ನ ಏನಾದ್ರು ಭೇಟಿ ಮಾಡಿದಾರೆ ಸರ್ ಇತ್ತೀಚೆಗೆ? ಏನಾದ್ರು ಭರವಸೆ ಕೊಟ್ಟಿದ್ದಾರೆ ಟಿಕೆಟ್?
ಇಲ್ಲ, ಬಹಳ ಜನ ನಮ್ಮ ಮುಖಂಡರುಗಳು ಅವ್ರನ್ನ ಭೇಟಿ ಮಾಡಿದ್ದಾರೆ, ಮಾತಾಡಿದ್ದಾರೆ. ನಾವು ಒಟ್ಟಿಗೆ ಚುನಾವಣೆ ಮಾಡಲೇಬೇಕ್ರಿ, ನಮ್ಮಲ್ಲಿ ಒಡಕು ಇಲ್ವೇ ಇಲ್ಲ ಮಾಧುಸ್ವಾಮಿ ಅವರೇ. ಚುನಾವಣೆ ಒಟ್ಟಿಗೆ ಮಾಡ್ತೀವಿ. ಚುನಾವಣಾ ನೀತಿ ಈಗ ಚುನಾವಣೆ ಡಿಕ್ಲೇರ್ ಆದ್ಮೇಲೆ ಇದಕ್ಕೆಲ್ಲ ಉತ್ತರ ಸಿಗುತ್ತೆ.
ಅಲ್ಲ, ಒಡಕಿದೆ ಅಂತ ನಾವು ಹೇಳ್ತಾ ಇಲ್ಲ ಸರ್, ಆದ್ರೆ cp yogeshwar ಅವರಿಗೆ ಟಿಕೆಟ್ ಸಿಗುತ್ತಾ ಅನ್ನುವಂಥ ವಿಚಾರ.
ಇನ್ನೂ ಚುನಾವಣೆ ಡಿಕ್ಲೇರ್ ಆಗಲಿಲ್ಲ. ನೀವೇ ಅನುಮಾನನ ವ್ಯಕ್ತಪಡಿಸ್ತಾ ಇರ್ತೀರಿ, ಅದಕ್ಕೆ ಉತ್ತರನೂ ಕಂಡ್ಕೋತಾ ಇರ್ತೀರಿ. 100ಕ್ಕೆ 100 ಭಾಗ ಟಿಕೆಟ್.